ಧಾರವಾಡ ತಾಲೂಕಿನ ಕ್ಯಾರಕೊಪ್ಪ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಹಿರೇಮ್ಠ ಅವರು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿ ಶಾಲಾ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಪ್ರತಿಯೊಂದು ಓಣಿಗಳ ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಲಕ್ಷ್ಮೀ ವಿಠ್ಠಲ ಮಾಯಣ್ಣವರ ಮತ್ತು ಸದಸ್ಯರು ಆಶಾ ಕಾರ್ಯಕರ್ತೆಯರ ಪ್ರಾಥಮಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಿಬ್ಬಂದಿ ಸೇರಿಕೊಂಡು ಪ್ರತಿ ವಾರ ಓಣಿಗಳಲ್ಲಿ ಸ್ವಚ್ಛತೆ ಜಾಗ್ರತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ ಒಂದು ವೇಳೆ ಡೆಂಗ್ಯೂ ಜ್ವರ ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು ಮತ್ತು ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕು ಎಂದು ಪಿಡಿಯು ಅನಿತಾ ಹಿರೇಮ್ಠ ಅವರು ತಿಳಿಸಿದರು ನಾನು ಕ್ಯಾರ್ಕೊಪ್ಪ ಗ್ರಾಮದಲ್ಲಿ ಮೂರು ಹಳ್ಳಿಗಳು ಬರ್ತಾವ ಕ್ಯಾರ್ಕೊಪ್ಪ ಶಿರಡಿ ನಗರ ಆನಂದ ನಗರ ಸೊ ಡೆಂಗಿ ಪ್ರಕರಣದ ಕುರಿತಾಗಿ ಕ್ಯಾರ್ಕೊಪ್ಪ ಗ್ರಾಮದಲ್ಲಿ ಸುಮಾರು ಏಳು ಪ್ರಕರಣಗಳು ಪಾಸಿಟಿವ್ ಆಗಿ ಬಂದಿದ್ದು ಹಾಗೂ ಹನ್ನೊಂದು ಸಸ್ಪೆಕ್ಟೆಡ್ ಕೇಸಸ್ ಬಂದು ಕಂಡು ಬಂದವು ಆದರೆ ಇಲ್ಲಿ ನಾವು ಏನು ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ವಿ ಅಂದರೆ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇಕ ಗಟರ್ಗಳನ್ನೆಲ್ಲ ಕ್ಲೀನ್ ಮಾಡಿಸಿ ಮೆಲಾತಿನ್ ಪೌಡ್ರ್ ಹಾಕಿಸಿದ್ವಿ ಆಮೇಲೆ ನಮ್ಮ ನೀರಿನ ಮೂಲಗಳ ಅಂದ್ರೆ ಓವರ್ ಹೆಡ್ ಟ್ಯಾಂಕ್ ಆಗಲಿ ನಮ್ಮ ಸಿಸ್ಟಮ್ಗಳನ್ನಾಗಲಿ ಕ್ಲೀನ್ ಮಾಡಿಸಿ ನಾವು ಬ್ಲೀಚಿಂಗ್ ಪೌಡ್ರನ್ನೆಲ್ಲ ಇದನ್ನು ಮಾಡಿದ್ವಿ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ವಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಮ್ಮ ಗೌರವಾನ್ವಿತ ಸದಸ್ಯರುಗಳ ಒಂದು ಸಹಕಾರದಿಂದ ನಾವು ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಗ್ರಾಮದಲ್ಲಿ ಮಾಡಿದ್ವಿ ಅದರ ಜೊತೆಗೆ ಈ ಎಲ್ಲ ಕೇಸಸ್ ಕಂಡು ಬಂದಲ್ಲಿ ನಾವು ಸುಮಾರು ಎರಡು ಸಲ ಎರಡು ರೌಂಡ್ ಇದು ಫಾಕಿಂಗ್ ಮಾಡಲಾಗಿತ್ತು ಅದ್ರ ಜೊತೆಗಾಗಿ ಈ ಏನು ಸಾಲಿಡ್ ವೇಸ್ಟ್ ಇಟ್ಟಿರ್ತಾರಲ್ಲ ಅವರ ಮನೆಗಳ ಹಿತ್ತಲುಗಳಲ್ಲಿ ಅವುಗಳನ್ನು ತೆಗೆಯಲು ನಾವು ಒಂದು ಜನರಿಗೆ ಮೋಟಿವೇಶನ್ ಕಾರ್ಯಕ್ರಮವನ್ನು ನಾವಿಲ್ಲಿ ಕ್ಯಾರ್ಕೊಪ್ಪ ಗ್ರಾಮದಲ್ಲಿ ಮಾಡಿದ್ವಿ ಅದ್ರ ಜೊತೆಗೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾಲೂಕು ಆಡಳಿತ ಮಾನ್ಯ ಶ್ರೀ ತಹಸೀಲ್ದಾರ್ ಸಾಹೇಬರು ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ನಮ್ಮ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ ಇವರು ಇವರೆಲ್ಲ ಒಂದು ಸಹಯೋಗದಿಂದ ಆರು ಆರೋಗ್ಯ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಸಹಯೋಗದಿಂದ ನಾವು ಗ್ರಾಮ ಪಂಚಾಯತಿ ಸಮಸ್ತ ಸಿಬ್ಬಂದಿಗಳ ಒಂದು ಸಹಕಾರದಿಂದ ಒಂದು ಡ್ರೈ ಡೇ ಅಂತ ಮಾಡಿ ಜನರಿಗೆ ಒಂದು ಅವೇರ್ನೆಸ್ಗನ್ನು ನೀಡಿದ್ದೇವೆ ನಾವು ಇಲ್ಲಿ ಪ್ರೈಮರಿ ಸ್ಕೂಲ್ ಒಳಗೂ ಏನು ಪ್ರಾಥಮಿಕ ಶಾಲೆಯಲ್ಲಿ ಫಾಗಿಂಗ್ ಮಾಡಿಸಿದ್ರಿ ಮತ್ತೆ ಇಲ್ಲಿ ನಾವು ಸ್ಕೂಲ್ ಇರೋದ್ರಿಂದ ನವೋದಯ ಸ್ಕೂಲ್ ಒಳಗ ಮತ್ತು ಅವ್ರದ್ದು ಹಾಸ್ಟೆಲ್ಗಳಲ್ಲಿ ಮತ್ತು ಅವರ ಕ್ವಾರ್ಟರ್ಸ್ಗಳಲ್ಲಿ ಫಾಗಿಂಗ್ ಮಾಡಿವಿ ಒಳಗೆ ಶಿಶುಪಾಲನಾ ಕೇಂದ್ರ ಈ ಎಲ್ಲ ಇದರೊಳಗೂ ಫಾಗಿಂಗ್ ಆಗಿದ್ರಿ ಮನೆಗಳ ಬಿದ್ದದ್ರ ಬಗ್ಗೆ ಸುಮಾರು ಎರಡು ಮನೆಗಳು ಇಲ್ಲಿ ಭಾಗಶಃ ಬಿದ್ದವ್ರಿ ಅವ್ರಿಗೆ ಮಳೆ ಸ್ಟಾರ್ಟ್ ಆಗಿಂದ ಇದೇನು ಸ್ವಲ್ಪ ಜಾಸ್ತಿ ಮಳೆ ಕಂಡು ಬಂತಲ್ಲ ಆವಾಗ ನಮ್ಮ ಏನು ನಾವು ಡಂಗ್ರ ಹಾಕ್ಸಿದ್ವಿ ಯಾರು ಮನೆಗಳನ್ನ ಇದನ್ನ ಬಿಳುವ ಶೀತಲ ಸ್ಥಿತಿಯಲ್ಲಿ ಇದಾವಲ್ಲ ನೀವು ಅಲ್ಲಿ ವಾಸ ಮಾಡಬೇಡ್ರಿ ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಆಗ್ರಿ ಸಣ್ಣ ಪುಟ್ಟ ರಿಪೇರಿಗಳು ಇತ್ತಂದ್ರ ನೀವು ತಾಡ್ಪತ್ರೆ ಎಲ್ಲ ಹಾಕೊಳ್ಬೇಕಲ್ಲ ಕಾಪಾಡ್ಕೊಳ್ರಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನಾವು ಕೊಟ್ಟಿದ್ದೀವಿ ಈ ಸಂದರ್ಭದಲ್ಲಿ ಶಿವಾನಂದ ಬೇಲೂರ ಪ್ರಕಾಶ್ ಪೂಜಾರ ಕಾರ್ಯದರ್ಶಿ ಗೀತಾ ಹುರಕಡ್ಲಿ ಮತ್ತು ಪುನರ್ವಸತಿ ಕಾರ್ಯಕರ್ತರು ಶೇಖಪ್ಪ ಗಂಗಪ್ಪ ಕಲ್ಲಯ್ಯನವರ ಇನ್ನಿತರು ಉಪಸ್ಥಿತರಿದ್ದರು